ಆ, ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇವತ್ತು ನೋಡಿ ಒಂದು ವಿಶೇಷ ಅಂತ ಹೇಳ್ಬಹುದು. ಯಾಕೆಂದರೆ ಎಸ್ ಎಸ್ ಎಲ್ ಸಿ students ಏನು ಇಪ್ಪತ್ತೇಳು ವರ್ಷಗಳ ನಂತರ ನೋಡಿ ಎಲ್ಲರೂ ಸಹ ನೋಡಿ ಯಾವ ರೀತಿ ಸೇರಿದ್ದಾರೆ. ಈ ಒಂದು ಸನ್ನಿವೇಶ ನೋಡಿ, ನಮ್ಮ ಕೌದಳ್ಳಿ ಗ್ರಾಮ ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರಬೇಕಾದ್ರೆ ಇಲ್ಲಿ ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಇದೊಂದು ಕೇಕ್ ಎಲ್ಲ ಕಟ್ ಮಾಡಿ ಅವರ ಒಂದು ಸಂಭ್ರಮವನ್ನು ಆಚರಿಸ್ಕೊಳ್ತಾ ಇದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಏನು ಸರ್ ಏನು ಇಲ್ಲಿ ಬಂದಿರೋದು ಅಂತ ಕೇಳ್ತೀನಿ. ಆ, ನಾವು S S L C student ಕಣಪ್ಪ, ಇಪ್ಪತ್ತೇಳು ವರ್ಷ ಆಯಿತು, ಇವತ್ತು ಎಲ್ಲರೂ ಬಂದು ಸೇರಿದ್ದೀವಿ ಅಂತ ಬಹಳ ಆ, ಖುಷಿಯನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಈ ಒಂದು ಸಂದರ್ಭವನ್ನು ಕುರಿತು ಆ, ಇಲ್ಲಿ ನೆರೆದಿರ್ತಕ್ಕಂಥ S S L C student ಆಗಿರ್ತಕ್ಕಂಥ ಇವರ ಒಂದು ಸ್ನೇಹ ಬಳಗ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಅಣ್ಣ, ಏನು ಹೇಳಿ, ಯಾವ ಯಾವ ಥರ ಇದು ನಿಮ್ಮ ಸ್ಟೂಡೆಂಟ್ ಅಂದರೆ?
ನಾವು ಐ ಬಾಲ್ಯ ವ್ಯವಸ್ಥೆಯಲ್ಲಿ ಇಪ್ಪತ್ತೇಳು ವರ್ಷದಿಂದ ಎಲ್ಲ ಈಗ ಒಟ್ಟಿಗೆ ಸೇರಿದ್ದೇವೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ.
ಹಾಂ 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 ಹಾಂ
ನಾವು ಒಂದು ವರ್ಷ ಹಿಂದೆ ನಮ್ಮ ಟೀಚಿಂಗ್ ಮಾಡಿದಂಥ ಮಾಸ್ಟರ್ಗಳ ಕರೆದು ಹೈಸ್ಕೂಲಲ್ಲಿ ಒಂದ್ಸಲ ಅವ್ರಿಗೆ ಗುರುವಂದನಾ ಕಾರ್ಯಕ್ರಮ ಮಾಡಿ ಅಲ್ಲೆಲ್ಲ ಒಟ್ಟಿಗೆ ಸೇರಿ ತಿರ್ಗಾ ಆ ಒಂದು ವರ್ಷದ ಆ್ಯನಿವರ್ಸರಿಗೆ ಆ ಸವಿ ನೆನಪಿಗೆ ಬಂದು ಮಹದೇಶ್ವರ ಬೆಟ್ಟದಲ್ಲಿ ನಾವು ಅರವತ್ತು ಜನ ಒಟ್ಟು
ಓಕೆ. ಓ ಸೂಪರ್. ಹಾಂ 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 ಈಗ ಎಷ್ಟು ಅರವತ್ತು ಜನ ಸ್ಟೂಡೆಂಟ್ ಇದ್ದೀರಾ?
ನಾವು ಮಂಡ್ಯ
ಅರವತ್ತು.
ಓಕೆ.
ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಅರಿಯಲ್ಪುರ ಪ್ರ- ಸರ್ಕಾರಿ ಪ್ರೌಢಶಾಲಾ ವಿಭಾಗದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೇಳನೇ ಸಾಲಿನ ವಿದ್ಯಾರ್ಥಿಗಳು, ಗೆಳೆಯ ಗೆಳತಿಯರು ಎಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮ ಮಾಡಿದ ಹೋದ ವರ್ಷ.
ಹಾಂ, ಅದ್ಭುತ ಅದ್ಭುತ. ಹಾಂ ಹಾಂ
ಈ ವರ್ಷ ಒಂದು ವರ್ಷ ಸವಿನೆನಪಿಗೋಸ್ಕರ ಮಲೆ ಮಹದೇಶ್ವರ ಟ್ರಿಪ್ ಮಾಡಿದ್ದೀವಿ ಎಲ್ಲರೂ.
ಸೂಪರ್ ಸೂಪರ್. ಹಾಂ ಸೂಪರ್ ಸೂಪರ್. ನೀವು ಮೇಡಮ್ ಅವರೇ, ನೀವು ಏನಾರು ಹೇಳಿ.
ಉದೇ ಮಾದಪ್ಪ
ಇವ್ರು ಇವ್ರು ಹೇಳ್ತಾರೆ, ಇವ್ರು ಏನಾರು ಹೇಳಿ ಹೇಳಿ ಮೇಡಮ್.
ಹೇಳಿ ಹೇಳ್ದಿಲ್ಲ.
ಆ, ನಾವು ತೊಂಬತ್ನಾಲ್ಕು ತೊಂಬತ್ತೇಳನೇ ಇಸ್ವಿಯಿಂದ ಎಸ್ ಎಲ್ ಸಿ ಸ್ಟೂಡೆಂಟು.
ಹಾಂ ಹಾಂ
ನಾವು ಈ ಹರಿಹರಪುರ ಸ್ಕೂಲಲ್ಲಿ ಎಷ್ಟೋ ಬ್ಯಾಚ್ಗಳು ಹೋಗಿವೆ, ಆದ್ರೆ ನಮ್ಮ ಬ್ಯಾಚು ಸೂಪರ್ ಆಗಿ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ.
ಸೂಪರ್ ಸೂಪರ್. ಹಾಂ ಹಾಂ ಅದ್ಭುತ ಅದ್ಭುತ. ನೀವೇನಾರು ಹೇಳಿ ಮೇಡಮ್.
ಸರ್, ಏನೂ ಇಲ್ಲ, ಈ ಸವಿ ನೆನಪು ಯಾವಾಗ್ಲೂ ಹೀಗೆ ಖುಷಿಯಾಗಿರ್ಲಿ ಆ ಎಲ್ರಿಗೂ.
ಸಂತೋಷ. ಎರಡು ಜೀವನದಲ್ಲಿ ಇನ್ನೇನಿಲ್ಲ. ಆ ನೋಡಿ, ಸುಮಾರು ಎಷ್ಟು ವರ್ಷ ಆಯ್ತಣ್ಣ ಅಲ್ಲಿಗೆ? ಇಪ್ಪತ್ತೇಳು ವರ್ಷ.
ಈಗ ಒಂದು ನಿಮಿಷ, ಒಂದು ಸ್ಟೇಟ್ಮೆಂಟ್.
ಅಬ್ಬಾ, ಇಪ್ಪತ್ತೇಳು ವರ್ಷ. ಆ, ಹೇಳಿ ಸರ್, ಹೇಳಿ ಹೇಳಿ.
ಎಲ್ಲರೂ ಗೆಲುವಿನ ಜೊತೆ ಓಡ್ತಾರೆ, ನಾವೆಲ್ಲ ಒಲವಿನ ಜೊತೆ ಓಡ್ತಾ ಇದ್ದೀವಿ.
ಹೌದು, ಸೂಪರ್ ಸೂಪರ್ ಅಣ್ಣ, ಸೂಪರ್. ಬನ್ನಿ ಮೇಡಮ್ ಅವರ, ನೀವು ಒಂದ್ಸಲ ಕಾಣಿಸ್ಕೊಳ್ಳಿ ಬನ್ನಿ ನೀವೇ.
ಕೊಡು.
ಅದ್ಭುತ ಅದ್ಭುತ, ಬಹಳ ಖುಷಿ ಆಯ್ತಣ್ಣ. ನೋಡಿ ರಾತ್ರಿ ನೋಡಿ ಈ ಒಂದು ಮುಸ್ಸಂಜೆ ಸಂದರ್ಭದಲ್ಲಿ ನೋಡಿ ಎಸ್ ಎಸ್ ಎಲ್ ಸಿ ಬಳಗ ಯಾವ ರೀತಿ ಸೇರಿದೆ.
ಯಾವ್ಯಾವ ಊರಿನ.
ಇವತ್ತೇನ್ರಿ ಇದೆ, ಇವತ್ತೇನೇನು ಇಲ್ಲ, ಎಲ್ಲ ಎಲ್ಲ ದುಡ್ಡು ನಿಂದೆ ಹೋಯ್ತಾರೆ ಕೆಲವು ಜನ. ಹೌದೌದೌದು, ಎಲ್ಲ ಫಾಸ್ಟ್, ಎಲ್ಲ ವೇಗ. ಈಗ ಕಾಲಮಾನ ಇರೋದು ತುಂಬಾ ವೇಗ ಅಣ್ಣ, ವೇಗ. ಆ ಒಂದು ವೇಗದ ಸಂದರ್ಭದಲ್ಲಿ ನೀವೆಲ್ಲ ಏನ್ ಮಾಡಿದಾರ, ಎಲ್ಲ ಸೇರಿ ಒಂದು ಸಮಯ ಕೊಟ್ಟು ಅದಕ್ಕೆ ಈ ಒಂದು ಕಾಲವನ್ನ ಜೋಡಣೆ ಮಾಡಿ ಎಲ್ಲ ಸೇರಿ ಸಂಭ್ರಮಾಚರಣೆ ಮಾಡಿದಾರ. ಬಹಳ ಖುಷಿ ಆಯ್ತಣ್ಣ, ಬಹಳ ಖುಷಿ ಆಯ್ತು. ಹೇಳಿ ಅಣ್ಣ, ಎಲ್ಲರೂ ಒಬ್ಬೊಬ್ರಾಗಿ ಎಲ್ಲರೂ ಕಾಣಿಸ್ಕೊಳ್ಳಿ ಎಲ್ಲರೂ. ಹೌದು ಹೌದು ಹೌದು, ಸೂಪರ್ ಅಣ್ಣ, ಸೂಪರ್, ಬಹಳ ಖುಷಿ ಆಯ್ತು.
ನಿಮ್ಮ ಒಂದು ತಂಡ, ಆ, ಐವತ್ತು ಜನದ ತಂಡ ನೋಡಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿ ಆ ಸ್ವಾಮಿಯವರ ದರ್ಶನವನ್ನ ಪಡೆದು ಇವತ್ತು ಎಸ್ ಎಸ್ ಎಲ್ ಸಿ ಏನು ಈ ಒಂದು ಬಳಗ ಈ ರೀತಿ ಒಂದು ಸವಿನೆನಪನ್ನ ಆಚರಿಸ್ಕೊಳ್ತಾ ಇದಾರೆ. ಬಹಳ ಖುಷಿ ಆಯ್ತು. ಆ ಎಲ್ಲ ಒಂದ್ಸಲ ಉಗಿ ಹಾಕ್ಬಿಡಿ ಮತ್ತೆ. Super super.
ಒಂದು ಲೈನ್ ಕವಿತೆ ಹೇಳ್ಬಿಡ್ತೀನಿ ನನ್ನ ಸ್ನೇಹದ ಬಗ್ಗೆ.
ಹೌದು ಹೌದು,
ಸ್ನೇಹಿತರೆ, ಸ್ನೇಹ ಶಾಂತ ಸಾಗರದ ಅಲೆಗಳಂತಿರಬೇಕು. ಸ್ನೇಹ ಶಾಂತ ಸಾಗರದ ಅಲೆಗಳಂತಿರಬೇಕು. ನಮ್ಮ ಸಮ್ಮಿಲನದ ತೀರ ಸುಂದರವಾಗಿರುತ್ತದೆ. ಉನ್ಮಾದದಿಂದ ಬೋರ್ಗರೆವ ಅಲೆಗಳಂತಾದರೆ ತೀರ ಕೊರೆದು ಕಂದಕವಾಗುತ್ತದೆ. ಹಾಲು ಜೇನಿನಂತಹ ಸ್ನೇಹಕ್ಕೆ ಅವಶ್ಯಕತೆಯಷ್ಟು ಸವಿ ಸಾಕು.
Super super. ಹಾ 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 ಬಹಳ ಖುಷಿ ಆಯ್ತು sir.
ನಾನೊಂದ್ ಹೇಳ್ತೀನಿ, student life is good.
Super super. ಏ ನಮ್ಗೆ ಸ್ವಲ್ಪ ನೀವು ಹಗಲೊತ್ತು ಸಿಕ್ಕಿದ್ರೆ ಇನ್ನೂ ಖುಷಿ ಆಗೋದು. ಇರ್ಲಿ ಪರವಾಗಿಲ್ಲ, ರಾತ್ರಿ ಸಮಯ ಒಂದು ಮುಸ್ಸಂಜೆ ಟೈಮಲ್ಲಿ ಸಿಕ್ಕಿದ್ರ.
ನಿಮ್ ಮೊಬೈಲ್ ಅಲ್ಲಿ ತಗೊಂಡ್ರೆ ಸ್ಟೇಟಸ್ ಹಾಕ್ಬಿಡೋಣ ನಮ್ದೆಲ್ಲ.
ಏ ನಿಮ್ದು ಚಾನಲೇ ಬರ್ತಾ ಬಿಡಿ ಅಮ್ಮ, ಲಕ್ಷಾಂತರ ಜನ ನೋಡ್ತಾರೆ. ಬಹಳ ಖುಷಿ ಆಯ್ತು sir. Thank you, thank you sir, thank you madam. ನಮಸ್ತೆ, thank you, thank you.
Sir, ನಿಮ್ದು ಯೂಟ್ಯೂಬ್ ಚಾನೆಲ್ ಯಾವುದು?
ಹಾ ನಾನು ಹೇಳ್ತೀನಿ, ನಾನು ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಂತ ಇದೆ. ಆಮೇಲೆ ಎಮ್ ಎಮ್ ಎಸ್ ನ್ಯೂಸ್ ಶ್ರೀಕಂಠ ಅಂದ್ರೆ ನನ್ನ ಚಾನಲ್ ಓಪನ್ ಆಗುತ್ತೆ. ಎರಡೂವರೆ ಲಕ್ಷ ಫಾಲೋವರ್ಸ್ ಇದ್ದಾರೆ.
ಸರ್, ನಮ್ಮ ಗ್ರೂಪಲ್ಲಿ ಇವತ್ತು ನಮ್ಮ ಫ್ರೆಂಡ್ ವೆಡ್ಡಿಂಗ್ ಆನಿವರ್ಸರಿ.
ಚೆನ್ನಾಗೆ. ಹೌದಾ? Super sir, super, thank you sir. ನೋಡಿ, ಏನಿಲ್ಲ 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 ಏನಿಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಅಲ್ಲೇ ಇರಲಿ.
ಫ್ಯಾಮಿಲಿ ತೋರ್ಸು. ಫ್ಯಾಮಿಲಿ ಈಗ ನಾವ್ ಇಲ್ಲೇ ಎರಡು ಸೆಲೆಬ್ರೇಷನ್ ಮಾಡಿದೀವಿ.
ಸೊ ಈ ರೀತಿ.
ಆನಿವರ್ಸರಿ ಒಂದ್ ಸೆಲೆಬ್ರೇಷನ್, ಒಂದು ಗುರುವಂದನ celebration.
Okay, super madam, super. Okay, ಎಲ್ಲಾರು ಒಂದ್ಸಲ ಬಾಯ್ ಮಾಡ್ಬಿಟ್ಟು ಬಸ್.
ಸರ್, ನಿಮ್ ನಂಬರ್ ಹೇಳ್ಬಿಡಿ.
ಹಾಂ, ನೈನ್ ಸೆವೆನ್
ಶ್ರೀಕಂಠೇಶ್ವರ ಅಲ್ವಾ?
ಶ್ರೀಕಂಠ ಸ್ವಾಮಿ.
ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಮಾಡ್ತಿದ್ದಾರೆ.
ಹಾಂ, ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನಲ್ಲಿ.
ಜೂನಿಯರ್ ವಿಷ್ಣುವರ್ಧನ್ ಅಂತ ಬರುತ್ತೆ.
ಸೂಪರ್ ಸೂಪರ್. ಓ ನಾವು ಅದೇ ಸರ್.
ನಾವು ವಿಷ್ಣುವರ್ಧನ್ ಅಭಿಮಾನಿಗಳು.
ಓ ಸೂಪರ್ ಸೂಪರ್. ನೋಡಿ ಲಿಂಕ್ ಕಳಿಸ್ತೀನಿ ನೋಡಿ, ವಾಚ್ ಮಾಡಿ.
ಸರಿ, ಆಯ್ತು.
Okay, thank you, thank you. ಅಬ್ಬಾ ಏನ್ರಿ ಇದು ಕಾಲ. ಹ್ಞೂ ಭಾಳ ಖುಷಿ ಆಯಿತು ಇಂತಹ ಒಂದು ವೇಗದ ಬದುಕಿನಲ್ಲಿ ನಮ್ಮ ನೋಡ್ರಿ ಎಸ್ ಎಸ್ ಎಲ್ ಸಿ ಬಳಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಎಲ್ಲ ಸೇರಿ ಸಂಭ್ರಮಾಚರಣೆ ಮಾಡ್ಕೊಂಡು ಹೋಗ್ತಾರೆ. ಭಾಳ ಖುಷಿ. Thank you sir, thank you.